Hello friends, welcome back to T M Learning Centre YouTube channel. ಈ ವಿಡಿಯೋದಲ್ಲಿ ನಾನು ನಿಮಗೆ ಎರಡು ಸಾವಿರದ ಹದಿನೇಳರ ಪತ್ರಿಕೆ ಎರಡು ಗಣಿತ ವಿಷಯದಲ್ಲಿ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಂಥ ಕೆಲವೊಂದು ಪ್ರಶ್ನೆಗಳನ್ನು ತಿಳಿಸ್ಕೊಡುವಂಥ ಪ್ರಯತ್ನ ಮಾಡ್ತಾ ಇದ್ದೀನಿ. ಪ್ರಸ್ತುತ ಈ ಒಂದು ಪ್ರಶ್ನೆಗಳು ನಿಮಗೆ ಈ ಪ್ರಶ್ನೆಗಳಲ್ಲಿ ಬಂದಿರತಕ್ಕಂತಹ ಕೆಲವೊಂದು ಅಂಶಗಳನ್ನು ಡೀಟೇಲ್ ಆಗಿ ನಾನು ಹೇಳ್ಕೊಡ್ತೀನಿ. ಸೊ ಆ ಡೀಟೇಲ್ ಆಗಿ ಹೇಳ್ಕೊಡುವಂಥ ಸಂದರ್ಭದಲ್ಲಿ ನಿಮಗೆ ಮುಂದಿನ ಪ್ರಶ್ನೆಗಳು ಬರುವಂಥ ಸ ಬರುವ ಸಂದರ್ಭದಲ್ಲಿ ಈ ಒಂದು ಉತ್ತರಗಳನ್ನು ನೀವು ಗೆಸ್ ಮಾಡಲಿಕ್ಕೆ ತುಂಬ ಹೆಲ್ಪ್ಫುಲ್ ಆಗುತ್ತೆ ಅಂತ ಹೇಳ್ತಾ ಸೊ ಪ್ರಶ್ನೆಗಳನ್ನು ನೋಡ್ತಾ ಹೋಗೋಣ. ಮೊದಲನೇ ಪ್ರಶ್ನೆ ಈ ರೀತಿ ಇದೆ. ಒಂದು ಪ್ರತಿಪಾದನೆಯ ಸತ್ಯಾಂಶವನ್ನು ಸ್ಥಾಪಿಸುವ ಪದ್ಧತಿಗೆ ಏನೆಂದು ಕರೆಯುತ್ತೇವೆ? ಸೊ ಒಂದು ಪ್ರತಿಪಾದನೆಯ ಸತ್ಯಾಂಶವನ್ನು ಸ್ಥಾಪಿಸುವ ಪದ್ಧತಿಗೆ ಸ್ವೀಕೃತ ಸಿದ್ಧಾಂತ ಪದ್ಧತಿ, ಸ್ವಯಂ ಸಿದ್ಧ ಪದ್ಧತಿ, ತಾರ್ಕಿಕ ಸಾಧನೆಯ ಪದ್ಧತಿ, ನೇರ ಸಾಧನೆ ಪದ್ಧತಿ ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ನೀವು ಒಂದು ಪ್ರತಿಪಾದನೆಯ ಸತ್ಯಾಂಶವನ್ನು ಸ್ಥಾಪಿಸುವ ಪದ್ಧತಿಗೆ ಏನಂತ ಕರೀತಾರೆ, ಅದು ಬಹಳ ಇಂಪಾರ್ಟೆಂಟು. ಸೊ ಅದಕ್ಕೆ ನೀವು ಇಲ್ಲಿ ಬಹಳ ಈಸಿಯಾಗಿ ಅರ್ಥ ಮಾಡ್ಕೋಬೋದು. ಹೆಂಗಪ್ಪ ಅಂತ ಹೇಳಿದ್ರೆ ಅದಕ್ಕೆ ಸರಿಯಾದ ಉತ್ತರ ಏನಪ್ಪ ಅಂತಂದರೆ ತಾರ್ಕಿಕ ಸಾಧನೆಯ ಪದ್ಧತಿ. ಸೊ ತಾರ್ಕಿಕ ಸಾಧನೆಯ ಪದ್ಧತಿ ಅಂತಕ್ಕಂಥದ್ದೇ ಅಲ್ಲಿ ಸತ್ಯಾಂಶವನ್ನು ತಿಳಿಸುವಂತಹ ಒಂದು ಸ್ಥಾಪಿಸುವಂಥ ಪದ್ಧತಿ ಅಂತ ನಾವು ಹೇಳ್ಬೋದು. ಅಂದರೆ ನಾವು ಯಾವಾಗಲೂ ಕೂಡ ತಾರ್ಕಿಕ ಪದ್ಧತಿ ಅಂತಂದ್ರೂ ಕೂಡ ಒಂದೇ, ಸಂಶೋಧನಾ ಪದ್ಧತಿ ಅಂದರೂ ಕೂಡ ಒಂದೇ. ನೆನ್ಪಿಟ್ಕೊಳ್ಳಿ, ತಾರ್ಕಿಕ ಸಾಧನೆಯ ಪದ್ಧತಿ ಅಂದರೂ ಒಂದೇ, ಸಂಶೋಧನಾ ಪದ್ಧತಿ ಅಂದರೂ ಕೂಡ ಒಂದೇ. ಅಂದರೆ ನಿಮಗೆ ಅದು ಬೇರೆ ಇದು ಬೇರೆ ಅಂತ ತಿಳ್ಕೊಬೇಡಿ, ಬರ್ಕೊಳ್ಳಿ ಸಂಶೋಧನೆ. ಸೊ ಈ ಒಂದು ಸಂಶೋಧನೆ ಎಸ್ ಈ ಸಂಶೋಧನೆ ಪದ್ಧತಿ ಬಗ್ಗೆ ನೀವು ಕಂಪ್ಲೀಟ್ ಆಗಿ ತಿಳ್ಕೊಬೇಕಾದ್ರೆ ನಾನು ಅದಕ್ಕೆ ಹೇಳಿದ್ದು ಈ ವಿಡಿಯೋದಲ್ಲಿ ಬರುವ ಪ್ರಶ್ನೆಗಳಿಗೆ ಕಂಪ್ಲೀಟ್ ಉತ್ತರಗಳನ್ನು ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ ಅಂತ. So take your pen and paper and note down. So ಇಲ್ಲಿ ಮೊದಲಿಗೆ ನೀವೇನು ಅಂದ್ಕೋಬೇಕು ಅಂತ ಹೇಳಿದ್ರೆ ಈ ಸಂಶೋಧನಾ ಪದ್ಧತಿ ಬಗ್ಗೆ ನೀವು ತಿಳ್ಕೊಬೇಕಾಗಿರುವಂಥ ಅಂಶಗಳು. ಸಂಶೋಧನಾ ಪದ್ಧತಿ ಅಂತ ಹೇಳಿದ್ರೆ ಯುರೆಸ್ಟಿಕ್ ಪದ್ಧತಿ ಅಂತ ಕರಿತೀವಿ, ಯುರೆಸ್ಟಿಕ್ ಬೋಧನಾ ವಿಧಾನ. ಇದರ ಲ್ಯಾಟಿನ್ ಭಾಷೆಯಲ್ಲಿ ಯುರೆಸ್ಕೋ ಅಂತ ಕರೀತಾರೆ. ಇದರ ಅರ್ಥ ಕಂಡುಹಿಡಿಯೋದು ಅಂತಕ್ಕಂಥದ್ದು. ಈ ಒಂದು ವಿಧಾನ ವಿಜ್ಞಾನ ಕಲಿಕೆಗೆ ಪ್ರಮುಖ ಪಾತ್ರ ವಹಿಸುತ್ತೆ. ಗಣಿತ ಕಲಿಕೆಗೂ ಸಹ ಇದು ಬಹಳಷ್ಟು ಅನ್ವಯ ಆಗತ್ತೆ. ಅಂದರೆ ಈ ಸಂಶೋಧನಾ ಪದ್ಧತಿಯಲ್ಲಿ ಈ ಸಂಶೋಧನೆ ಅಂತಕ್ಕಂಥದ್ದು ಮಗುವೇ ಏನು ಮಾಡುತ್ತೆ ಅಂತಂದರೆ ಹುಡುಕಿ ಸ್ವತಃ ಕಂಡುಹಿಡಿದು ಹೊಸ ವಿಷಯದ ಪರಿಕಲ್ಪನೆಗೆ ನಿಯಮವನ್ನು ರೂಪಿಸುತ್ತೆ ಅಂತಕ್ಕಂಥದ್ದು. ಇಲ್ಲಿ ಪ್ರಮುಖವಾಗಿ ಇದರ ಹಂತಗಳನ್ನು ನಾವು ನೋಡೋದಾದರೆ ಒಂದನೇ ಹಂತ ಸಮಸ್ಯೆಯನ್ನು ನೀಡುವುದು, ಸಮಸ್ಯೆಯನ್ನು ನೀಡ್ತಕ್ಕಂಥದ್ದು. ಎರಡನೇ ಹಂತ ಅದಕ್ಕೆ ಸಂಬಂಧಪಟ್ಟಂತೆ ಮಾರ್ಗದರ್ಶನ ಕೊಡ್ತಕ್ಕಂಥದ್ದು. ಮೂರನೇ ಹಂತ ಕಾರ್ಯಾಚರಣೆ ಮಾಡ್ತಕ್ಕಂಥದ್ದು. ನಾಲ್ಕನೇ ಹಂತ ಅನ್ವಯವನ್ನು ಮಾಡ್ಕೊಳ್ತಕ್ಕಂಥದ್ದು. ಇದನ್ನೇನು ಎಕ್ಸ್ಪ್ಲೈನ್ ಮಾಡುವಂಥ ಅವಶ್ಯಕತೆ ಇಲ್ಲ. ಮೊದಲಿಗೆ ಸಮಸ್ಯೆಯನ್ನು ನೀಡ್ತೀವಿ. ಸಮಸ್ಯೆಯನ್ನು ವಿದ್ಯಾರ್ಥಿಗಳು ಮಾನಸಿಕ ಮಟ್ಟಕ್ಕೆ ಅನುಗುಣವಾದಂಥ ಸಮಸ್ಯೆಯನ್ನು ಕೊಡ್ತೀವಿ. ಫಾರ್ ಎಕ್ಸಾಂಪಲ್, ಒಂದು ಲಂಬಕೋನ ತ್ರಿಭುಜದಲ್ಲಿ ಪಾರ್ಶ್ವಬಾಹು ನಾಲ್ಕು ಸೆಂಟಿಮೀಟರ್ ಮತ್ತು ಅಭಿಮುಖ ಬಾಹು ಮೂರು ಸೆಂಟಿಮೀಟರ್ ಇದ್ದರೆ ಕರ್ಣದ ಬಾಹುವಿನ ಉದ್ದ ಕಂಡುಹಿಡಿಯಿರಿ, ಈ ರೀತಿ. ಅದಕ್ಕೆ ಸಂಬಂಧಪಟ್ಟಂತೆ ಮಾರ್ಗದರ್ಶನವನ್ನು ಕೊಡುತ್ತೆ, ದತ್ತಾಂಶವನ್ನು ಹೇಗೆ ಏನು ಮಾಡಬೇಕು ಎತ್ತ ಅಂತ.
ನೆಕ್ಸ್ಟ್ ಕಾರ್ಯಾಚರಣೆ. ಈ ಹಂತದಲ್ಲಿ ದತ್ತಾಂಶವನ್ನು ವಿಶ್ಲೇಷಣೆ ಆಧಾರದ ಮೇಲೆ ಮಕ್ಕಳು ಏನು ಮಾಡ್ತಾರಪ್ಪ ಅಂತಂದ್ರೆ ಪೈಥಾಗೊರಸ್ನ ಸೂತ್ರವನ್ನು ಬಳಸ್ಕೊಂಡು ಕೆಲಸವನ್ನ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಸೊ ಮಾಡಿ ಆದ್ಮೇಲೆ ಅನ್ವಯ. ಈ ಹಂತದಲ್ಲಿ ವಿದ್ಯಾರ್ಥಿಗಳು ಸರಿ ಅಥವಾ ತಪ್ಪು ಅಂತಕ್ಕಂಥದ್ದನ್ನು ಅನ್ವಯ ಮಾಡಿ ಕಂಡುಹಿಡಿತಾರೆ. ಸೊ ಅಲ್ಲಿ ಒಂದು ಡಿಸಿಷನ್ಗೆ ಬರ್ತಾರೆ ಅಂತಕ್ಕಂಥದ್ದು. ಒಟ್ಟು ನಾಲ್ಕು ಹಂತಗಳಲ್ಲಿ ಮೂ ಈ ಒಂದು ಸಂಶೋಧನೆ ನಡೀತಕ್ಕಂಥದ್ದು. ಇಲ್ಲಿ ಶಿಕ್ಷಕರು ಮಕ್ಕಳಿಗೆ ಸಂದೇಹಗಳನ್ನು ಬಂದಾಗ ನಿವಾರಣೆ ಮಾಡಬೇಕು, ಪರಿಹಾರಗಳನ್ನು ಕೊಡಬೇಕು, ಅವರಿಗೆ ಹೊಸದನ್ನು ಕಂಡುಹಿಡಿಯೋದಕ್ಕೆ ಅಥವಾ ಸಂಶೋಧನೆ ದೃಷ್ಟಿ ಮನೋಭಾವವನ್ನು ಬೆಳೆಸ್ಕೊಳ್ಳಿಕ್ಕೆ ಸಹಾಯ ಮಾಡಬೇಕು. ಮಕ್ಕಳಲ್ಲಿ ಪ್ರಮುಖವಾಗಿ ಪ್ರಶ್ನೆಯನ್ನು ಕೇಳುವಂತಹ ಅವ್ರನ್ನ ನಾವು ಮೋಟಿವೇಟ್ ಮಾಡಬೇಕು. ಜೊತೆಗೆ ಶಿಕ್ಷಕರು ಅಲ್ಲಿ ಕೇವಲ ಶಿಕ್ಷಕರಾಗಿಲ್ಲದೆ ಮಾರ್ಗದರ್ಶಕರಾಗಿರಬೇಕು. ಬಹಳಷ್ಟು ಸಮಯದವರೆಗೆ ಅವರ ಜೊತೆಗೆ ಕೆಲಸವನ್ನು ನಿರ್ವಹಿಸುವಂತಹ ಸ ಒಂದು ರೀತಿಯಲ್ಲಿ ಅವರು ತೊಡ್ಕೋಬೇಕು. ಇದಿಷ್ಟು ಸಂಶೋಧನಾ ಪದ್ಧತಿಯ ಸಂಕ್ಷಿಪ್ತ ಒಂದು ರೂಪ. ಸೊ ಅದನ್ನ ತಾರ್ಕಿಕ ಸಾಧನೆಯ ಪದ್ಧತಿ ಅಂತ ಕೂಡ ಕರೀತಾರೆ. ಹಾಗಾಗಿ ಇಲ್ಲಿ ಸತ್ಯಾಂಶವನ್ನು ಸ್ಥಾಪಿಸುವ ಪದ್ಧತಿ ಅಂತ ಕೂಡ ಅದನ್ನು ನಾವು ಹೇಳ್ತೀವಿ. ಎಸ್, ಮುಂದಿನ ಪ್ರಶ್ನೆ ಸ್ನೇಹಿತರೆ, ಯಾವ ಭಾರತೀಯ ಗಣಿತಜ್ಞ ಪೈ ಬೆಲೆಯನ್ನ ನೀಡಿದನು ಅಂತ ಇದೆ. ಸೊ ಯಾವ ಗಣಿತ ಯಾವ ಭಾರತದ ಗಣಿತಜ್ಞರು ಪೈ ಬೆಲೆಯನ್ನ ನೀಡಿದರು? ಆರ್ಯಭಟ, ಭಾಸ್ಕರ ಒಂದು, ಭಾಸ್ಕರ ಎರಡು, ರಾಮಾನುಜನ್ ಅಂತ ಇದೆ. ಸೊ ಇಲ್ಲಿ ಆಯ್ಕೆಗಳನ್ನು ನೋಡಿದ್ರಿ, ನೀವು ಸರಿಯಾದ ಉತ್ತರವನ್ನು ಗೆಸ್ ಮಾಡಿ. ಸೊ ಯಾರು ಒಂದು ಪೈ ಬೆಲೆಯನ್ನು ಕೊಟ್ಟಿದ್ದು ಅಂತಕ್ಕಂಥದ್ದು. ಎಸ್, ನೀವು ಗೆಸ್ ಮಾಡಿದಿರಾ ಅಂತ ಭಾವಿಸ್ತೀನಿ. ಅದರಲ್ಲಿ ಪ್ರಮುಖವಾಗಿ ಒಬ್ಬೊಬ್ಬರ ಬಗ್ಗೆ ನಾವು ತಿಳ್ಕೊಳ್ಳೋಣ. ಇಲ್ಲಿ ರಾಮಾನುಜನ್ ಅವರ ಬಗ್ಗೆ ನೋಡೋದಾದರೆ, ಶ್ರೀನಿವಾಸ್ ರಾಮಾನುಜನ್ ಅವರು ಗಣಿತಕ್ಕೆ number theory and infinity series ಅನ್ನು, ಸಂಖ್ಯಾ ಪದ್ಧತಿ ಕೊಡುಗೆಯನ್ನು ಕೊಟ್ಟಿದ್ದು ಶ್ರೀನಿವಾಸ್ ರಾಮಾನುಜನ್ ಅವರು. ಹಾಗಾಗಿ ಅವರು ಪೈ ಬೆಲೆ ಬಗ್ಗೆ ಅವರು ಮಾಹಿತಿಯನ್ನು ನಮಗೆ ಹೇಳಿಲ್ಲ. ಸೊ ಹಾಗಾಗಿ ರಾಮಾನುಜನ್ ಅವರು ಅಲ್ಲ. ಇನ್ನು ಉಳಿದಂತೆ ಆಯ್ಕೆ ಭಾಸ್ಕರ ಒಂದು, ಭಾಸ್ಕರ ಎರಡು ಅಂತ ಇದೆ. ಅದರಲ್ಲಿ ಎಸ್ಪೆಷಲಿ ಆರ್ಯಭಟ ಅವರ ಬಗ್ಗೆ ನಾವು ಮಾತಾಡೋದಾದರೆ, ಗಣಿತಜ್ಞರಾಗಿರ್ತಕ್ಕಂಥ ಆರ್ಯಭಟ ಅವರು ಪೈ ಬೆಲೆಯನ್ನು ಕೊಟ್ಟರು. ಎಷ್ಟು? ಮೂರು ಪಾಯಿಂಟ್ ಒಂದು ನಾಲ್ಕು ಒಂದು ಆರು ಅಂತ ಹೇಳಿದರು. ಜೊತೆಗೆ ಸೊನ್ನೆಯನ್ನು ಕೂಡ ಅವರು ಕಂಡುಹಿಡಿದರು. ಸೊನ್ನೆಯನ್ನು ಪ್ರತಿಪಾದನೆ ಮಾಡಿ ಬೆಳಕಿಗೆ ತಂದಿದ್ದು ಆರ್ಯಭಟರವರು. ಸೊ ಹಾಗಾಗಿ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆರ್ಯಭಟರು. ನಿಮಗೆ ಕೇಳ್ಬೋದು, ಆರ್ಯಭಟ ಅವರ ಬಗ್ಗೆ ಇನ್ನಷ್ಟು ಮಾಹಿತಿ ಕೊಡಿ ಅಂದರೆ ನಿಮಗೆ ಟೆಕ್ಸ್ಟ್ ಬುಕ್ಗಳಲ್ಲಿ ಇದೆ ನೋಡಿ. ಇವರು ಕ್ರಿಸ್ತಶಕ ನಾನ್ನೂರ ಎಪ್ಪತ್ತಾರರಲ್ಲಿ ಕೇರಳದ ಶ್ರವಣಕೋರ ಎಂಬಲ್ಲಿ ಜನನ ಆಯಿತು ಇವ್ರದ್ದು. ನೆಕ್ಸ್ಟ್ ಕುಸುಮಾಪುರದಲ್ಲಿ ನೆಲೆಸಿ ಇವರು ಪ್ರಾಧ್ಯಾಪಕರಾಗಿ, ಶಾಲೆಯಲ್ಲಿ ಬೋಧಕರಾಗಿ, ಗ್ರಂಥಕರ್ತರಾಗಿ ಒಂದು ಕೆಲಸವನ್ನು ಮಾಡಿದ್ದಾರೆ. ಜೊತೆಗೆ ಇವರು ಆರ್ಯಭಟೀಯಂ ಅಂತಕ್ಕಂಥ ಒಂದು ಗ್ರಂಥವನ್ನು ಕೂಡ ಅವರು ಬರೆದಿದ್ದಾರೆ. ನೆನಪಿಟ್ಕೊಳ್ಳಿ, ಆರ್ಯಭಟೀಯಂ ಅಂತಕ್ಕಂಥದ್ದು. ಅದರಲ್ಲಿ ಅನೇಕ ವೈಜ್ಞಾನಿಕ ವಿಚಾರಗಳನ್ನು ಒಳಗೊಂಡಿರ್ತಕ್ಕಂತಹ ಒಂದು ಗ್ರಂಥ ಅದು.
ಸೊ ಅದು ದಕ್ಷಿಣ ಭಾರತದಲ್ಲಿ ಪಂಚಾಂಗಗಳನ್ನು ರಚಿಸಲಿಕ್ಕೆ ತುಂಬ ಅನುಕೂಲ ಆಗಿರ್ತಕ್ಕಂತಹ ಒಂದು ಗ್ರಂಥ ಆರ್ಯಭಟೀಯಂ. ಯಾವ ಆಧುನಿಕ ಯಂತ್ರಗಳ ಸಹಾಯವನ್ನು ಪಡೆಯದೆ ಭೂಮಿಯ ಒಂದು ಆಕಾರ, ಸುತ್ತಳತೆ, ಗಾತ್ರ, ಸ್ಥಾನಮಾನಗಳು, ಗ್ರ ಮತ್ತು ಗ್ರಹಣಗಳ ಕಾರಣಗಳು ಮುಂತಾದವುಗಳನ್ನು ಇವರು ನಿಖರವಾಗಿ ಲೆಕ್ಕಾಚಾರ ಮಾಡಲಿಕ್ಕೆ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಜೊತೆಗೆ ಪೈ ಮತ್ತು ಅನಿಶ್ಚಿತ ಸಮೀಕರಣಗಳ ಬಗ್ಗೆ ಸರಳವಾದ ರೀತಿಯಲ್ಲಿ ಇವರು ಬೋಧನೆಯನ್ನು ಮಾಡಿ ಬೀಜಗಣಿತಕ್ಕೆ ಅನೇಕ ಕೊಡುಗೆಗಳನ್ನು ಇವರು ಕೊಟ್ಟಿದ್ದಾರೆ ಅಂತಕ್ಕಂಥದ್ದು. ಜೊತೆಗೆ ಗ್ರಹಗಳ ಬಗ್ಗೆ ಮತ್ತು ಖಗೋಳಶಾಸ್ತ್ರದ ಬಗ್ಗೆ, ಜ್ಯೋತಿಷ್ಯ ಶಾಸ್ತ್ರದ ಬಗ್ಗೆ ತನ್ನದೇ ಆದಂತಹ ಒಂದು ತತ್ವಗಳನ್ನು, ನೀತಿಯನ್ನು ಅವರು ನಮಗೆ ಹೇಳಿದ್ದಾರೆ. ಜೊತೆಗೆ ಏನಪ್ಪಾ ಅಂತ ಹೇಳಿದರೆ, ಭೂಮಿ ಹಾಗೂ ಇತರೆ ಗ್ರಹಗಳು ಸದಾ ಸೂರ್ಯನ ಸುತ್ತಲೂ ತಿರುಗುತ್ತಿರ್ತವೆ ಅಂತಕ್ಕಂಥದ್ದನ್ನು ವೈಜ್ಞಾನಿಕ ವಿಧಾನದಲ್ಲಿ ಸಮರ್ಥಿಸಿ ಆರ್ಯಭಟೀಯಂ ಎಂಬ ಗ್ರಂಥದಲ್ಲಿ ನೂರ ಇಪ್ಪತ್ತೊಂದು ಶ್ಲೋಕಗಳನ್ನು ಅವರು ಬರೆದಿದ್ದಾರೆ. ಒಟ್ಟು ನೂರ ಇಪ್ಪತ್ತೊಂದು ಶ್ಲೋಕಗಳನ್ನು ಒಳಗೊಂಡಿರ್ತಕ್ಕಂಥ ಆರ್ಯಭಟೀಯಂ. ಮೊದಲ ಹತ್ತು ಶ್ಲೋಕಗಳನ್ನು ದಶ ಗೀತೀಕ ಅಂತೇಳಿ ಕರೀತಾರೆ, ಉಳಿದವುಗಳನ್ನು ಆರ್ಯಸ್ಥ ಅಂತೇಳಿ ಕರೀತಾರೆ. ಸೊ ಇವುಗಳನ್ನು ಮೂರು ಪ್ರಸ್ತಾವನೆಗಳನ್ನು ಕೂಡ ಅವರು ಮಾಡಿದ್ದಾರೆ. ಪ್ರಮುಖವಾಗಿ ಗಣಿತ ಪಾದ, ಗೀತಿಕ ಪಾದ, ಕ್ರಿಯಾಪಾದ ಅಂತೇಳಿ ಅವರು ಅಲ್ಲಿ ಹೇಳಿದ್ದಾರೆ. ಸೊ ಹೀಗೆ ಜೊತೆಗೆ ಈ ಒಂದು ಪರಿಧಿ ಬೈ ವ್ಯಾಸ ಅದನ್ನು ಕೂಡ ಅವರೇ ಕಂಡುಹಿಡಿದಿದ್ದು. ಜೊತೆಗೆ ಬೀಜಗಣಿತ ಸೂತ್ರಗಳು A plus B whole square ಏನಿತ್ತಲ್ಲ, A plus B whole square ನಿಮಗೆಲ್ಲ ಗೊತ್ತು, A square plus B square plus two A B, ಈ ಒಂದು ಸೂತ್ರವನ್ನು ಅವರು ನಿರೂಪಣೆ ಮಾಡಿರ್ತಕ್ಕಂಥದ್ದು. ಜೊತೆಗೆ ತ್ರಿಜ್ಯ, ವೃತ್ತಕ್ಕೆ ಸಂಬಂಧಪಟ್ಟಂಥ ಪರಿಧಿ, ವ್ಯಾಸ ಇವುಗಳನ್ನು ಕಂಡುಹಿಡಿದಿರ್ತಕ್ಕಂಥದ್ದು, ಇವೆಲ್ಲವೂ ಕೂಡ ಅವರಿಗೆ ಸಲ್ಲುತ್ತೆ. ನೆಕ್ಸ್ಟ್ ತ್ರಿಭುಜದ ಕ್ಷೇತ್ರಫಲ ಅದನ್ನು ಕೂಡ ಅವರು ಪರಿಚಯ ಮಾಡಿದರು. ಬೀಜಗಣಿತದ ಸೂತ್ರ ಏನಿತ್ತಲ್ಲ, ಏನು A X square plus B X plus C, ಈ ಒಂದು ಸಮೀಕರಣವನ್ನು ಪರಿಚಯಿಸಿದ್ದು ಕೂಡ ಅವರೇ. ಸೊ ಇದಿಷ್ಟು ಮಾಹಿತಿ ಆರ್ಯಭಟ ಅವರವರ ಬಗ್ಗೆ ನೀವು ತಿಳ್ಕೊಂಡಿರಲೇಬೇಕು, ನೋಟ್ ಮಾಡ್ಕೊಂಡಿರಲೇಬೇಕು. ಸೊ ನೀವು ನೋಟ್ ಮಾಡ್ಕೊಂಡಿದ್ದೀರಾ ಅಂತ ಭಾವಿಸ್ತೀನಿ. ಮುಂದಿನ ಪ್ರಶ್ನೆಗೆ ಹೋಗ್ತೀನಿ. ಸೊ ಮುಂದಿನ ಪ್ರಶ್ನೆ ನೋಡೋಣ. ಪರಿಹಾರಾತ್ಮಕ ಕ್ರಿಯೆಗಳಿಗೆ ಸೂಕ್ತವಾದ ಯೋಜನೆಯನ್ನು ರೂಪಿಸಲು ಯಾವ ವಿಧದ ಮೌಲ್ಯಮಾಪನ ಆಧಾರವಾಗಿರುತ್ತದೆ? ಅಂದರೆ ಪರಿಹಾರಾತ್ಮಕ ಕ್ರಿಯೆಗಳನ್ನು ನಾವು ಮಕ್ಕಳಿಗೆ ಸೂಚಿಸಬೇಕಾದ್ರೆ ಯಾವ ಒಂದು ಬೋಧನಾ ವಿಧಾನ ತುಂಬಾನೇ ಸೂಕ್ತವಾದುದು ಅಂತೇಳಿ ಕೇಳಿದ್ದಾರೆ. ಎಸ್, ಸೊ ಇಲ್ಲಿ ಆಪ್ಷನ್ಸ್ ಅಲ್ಲಿ ನೋಡೋದಾದ್ರೆ ನೈದಾನಿಕ, ರೂಪಣಾತ್ಮಕ, ಸಂಕಲನಾತ್ಮಕ, ಭವಿಷ್ಯಾತ್ಮಕ ಅಂತ ಕೊಟ್ಟಿದ್ದಾರೆ. ಸೊ ನೀವೆಲ್ಲಾದರೂ ಭವಿಷ್ಯಾತ್ಮಕ ಅಂತ ಹೇಳಿದ್ರೆ ಕೇಳಿದ್ದೀರಾ? ಸೊ I think ಕೇಳಿಲ್ಲ ಅಂತ ಹೇಳಿದರೆ ಸೊ ಆ ಒಂದು ಆಯ್ಕೆಯನ್ನು ನಾವು ಬಿಡಬೇಕಾಗತ್ತೆ. ಸೊ ಭವಿಷ್ಯಾತ್ಮಕ ಅನ್ನೋ ಒಂದು ಆಯ್ಕೆ ಖಂಡಿತ ಇಲ್ಲ. ಅಂದರೆ ಅದು ಫ್ಯೂಚರ್ ಥಿಂಕಿಂಗು ಆ ಥರ ಅದೆಲ್ಲ ಆ ಥರ ಅಂಶಗಳು ನಮಗೆ ಗಮನಕ್ಕೆ ಬಂದಿಲ್ಲ. ಇನ್ನು ರೂಪಣಾತ್ಮಕ ಅಂದರೆ ಈ ಎಫ್ ಎ ಟೆಸ್ಟ್ಗಳು ಇದಾವಲ್ಲ ಅವು, ಸಂಕಲನಾತ್ಮಕ ಅಂದರೆ ಎಸ್ ಎ ಟೆಸ್ಟ್ಗಳು, ಈ ನೈದಾನಿಕ ಅಂದರೆ ಡಯಾಗ್ನೋಸ್ಟಿಕ್ಕು. ಯಾವಾಗ ಮಾಡ್ತೀವಿ ಅವು?
ಈ ಪರೀಕ್ಷೆ ತರಗತಿ ವರ್ಷದ ಪ್ರಾರಂಭದಲ್ಲಿ ಆ ವಿದ್ಯಾರ್ಥಿಗೆ ಎಷ್ಟು ಗೊತ್ತಿದೆ ಎಷ್ಟು ಗೊತ್ತಿಲ್ಲ ಅಂತ ಈ ಬ್ರಿಡ್ಜ್ ಕೋರ್ಸ್ ಅಂತ ಏನು ಕರಿತೀವಿ ಅದನ್ನು ಮಾಡುವಾಗ ಮಾಡ್ತೀವಿ. ಸೊ ಹಾಗಾಗಿ ಪರಿಹಾರಾತ್ಮಕ ಕ್ರಿಯೆಗಳಿಗೆ ಸೂಕ್ತವಾದ ಯೋಜನೆಯನ್ನು ರೂಪಿಸಲಿಕ್ಕೆ ಯಾವ ವಿಧದ ಮೌಲ್ಯಮಾಪನ ಆಧಾರವಾಗಿರುತ್ತೆ, ಯಾವ ಮೌಲ್ಯಮಾಪನದಲ್ಲಿ ಇದು ಯಾವ ಮೌಲ್ಯಮಾಪನ ತುಂಬ ಮುಖ್ಯ ಅಂತ ಕೇಳಿದರೆ, ಎಸ್, ಇದಕ್ಕೆ ಸರಿಯಾದ ಉತ್ತರ ಏನಪ್ಪಾ ಅಂತ ಹೇಳಿದ್ರೆ ನೈದಾನಿಕ ಪರೀಕ್ಷೆಗಳು, ಅಂದರೆ ಡಯಾಗ್ನೋಸ್ಟಿಕ್ ಟೆಸ್ಟ್ಗಳು ಅಂತ ಹೇಳಿ ಕರಿತೀವಿ. ಈ ಒಂದು ನೈದಾನಿಕ ಪರೀಕ್ಷೆಯಲ್ಲಿ ಮಗುವಿನ ಮಟ್ಟ ಯಾವ ರೀತಿ ಇದೆ, ಕಳೆದ ಸಾಲಿನಲ್ಲಿ ಮಗು ಏನೆಲ್ಲ ಕಲ್ತಿದೆ, ಎಷ್ಟು ಒಂದು ಕಲಿಕೆ ಆಗಿದೆ ಅಂತಕ್ಕಂಥದ್ದನ್ನು ನಾವಿಲ್ಲಿ ಕಂಡುಹಿಡಿಬೋದು ಅಂತಕ್ಕಂಥದ್ದು ಈ ಒಂದು ಮೌಲ್ಯಮಾಪನ ಕಾರ್ಯದಲ್ಲಿ ನಡೀತಕ್ಕಂಥದ್ದು. ಅಂದರೆ ಕಲಿ ತರಗತಿಯ ಮೊದಲು ಸಾರ್ವತ್ರಿಕವಾಗಿ ಪರೀಕ್ಷೆಯನ್ನು ನಡೆಸ್ತೀವಿ. ಸೊ ಏನು ಮಾಡ್ತೀವಿ ಅಂತ ನೀವು ಒಂದು ಕಡೆ ನೋಟ್ ಮಾಡ್ಕೊಳ್ಳೋದು ತುಂಬ ಒಳ್ಳೆಯದು. ಆ ಸಾರ್ವತ್ರಿಕ ಪರೀಕ್ಷೆಯಲ್ಲಿ ತೊಂದರೆ ಇರ್ತಕ್ಕಂಥ ವಿದ್ಯಾರ್ಥಿಗಳು ಯಾರು ಅಂತಕ್ಕಂಥದ್ದನ್ನು ಗುರುತಿಸ್ತೀವಿ. ಓದು, ಬರಹ, ಮಗ್ಗಿ, ಲೆಕ್ಕಾಚಾರ, ಅಳತೆ, ಸಂಶ್ಲೇಷಣೆ, ವಿಶ್ಲೇಷಣೆ, ರಚನೆ, ಕೌಶಲ್ಯ ಮುಂತಾದವುಗಳಲ್ಲಿ ಎಲ್ಲಿ ದೌರ್ಬಲ್ಯ ಇದೆ ಅಂತೇಳಿ ಖಚಿತವಾಗಿ ನಾವು ನೋಡ್ತೀವಿ. ಅಂದರೆ ವಿದ್ಯಾರ್ಥಿಗಳಿಗೆ ನಾವು ಪ್ರೀ ಟೆಸ್ಟ್ ಅಂತ ಮಾಡ್ತೀವಿ. ಮೊದಲಿಗೆ ಏನು ಮಾಡ್ತೀವಿ, ಪ್ರೀ ಟೆಸ್ಟು. ಸೊ ಅದನ್ನು ಅನಲೈಸಿಸ್ ಮಾಡ್ತೀವಿ. ಓಕೆ, ಆ ನಂತರ ಯಾರ ದೌರ್ಬಲ್ಯ ಇದೇನೆ ಅವನಿಗೆ ನಾವು ಎಲ್ಲಿ ದೌರ್ಬಲ್ಯ ಇದೆ ಅದನ್ನು ಟೀಚ್ ಮಾಡ್ತೇವೆ. ತೊಂದರೆಗೆ ಸೂಕ್ತವಾದ ಕಾರಣಗಳನ್ನು, ಮೈಗ್ನೋ ಮನೋವೈಜ್ಞಾನಿಕ ಕಾರಣಗಳನ್ನು ಕಂಡುಕೊಂಡು ಆ ಸೂಕ್ಷ್ಮತೆಗೆ ಏನು ಮಾಡಬೇಕಪ್ಪ ಅಂದರೆ ಎಚ್ಚರ ವಹಿಸಿ ಅವುಗಳಿಗೆ ಕ್ರಮ ಚಟುವಟಿಕೆಗಳನ್ನು ಕೈಗೊಳ್ತೀವಿ. ಒಂದಷ್ಟು ಚಟುವಟಿಕೆಗಳನ್ನು ಮಾಡಿ ಅದನ್ನು ಮಕ್ಕಳಿಗೆ ತಿಳಿಸ್ಕೊಡ್ತೀವಿ. ಸೊ ಒಂದು ಪರಿಹಾರವನ್ನು ಮಾಡಿ ನಂತರ ಏನು ಮಾಡ್ತೀವಪ್ಪ ಅಂತ ಹೇಳಿದ್ರೆ ಆ ಹುಡುಗರಿಗೆ ತಿಳಿಸಿ ಆದ ನಂತರ ಪೋಸ್ಟ್ ಟೆಸ್ಟನ್ನು ಮಾಡ್ತೀವಿ. ಓಕೆ, ಸೊ ಈ ಪೋಸ್ಟ್ ಟೆಸ್ಟ್ ನಂತರ ಇಲ್ಲಿ ನಾವು ಮಗು ಮೊದಲಿಗೆ ಏನು ಮಾಡಿದ್ದ ಅಂತ ಹೇಳಿದ್ರೆ ಪ್ರೀ ಟೆಸ್ಟಲ್ಲಿ ಈ ನೈದಾನಿಕ ಪರೀಕ್ಷೆಯಲ್ಲಿ ಮೊದಲು ಹತ್ತಕ್ಕೆ ಅವನು ಎಸ್ ಮೊದಲು ಅವನು ಏನು ಮಾಡಿದ್ದ ಅಂತ ಹೇಳಿದ್ರೆ ಹತ್ತಕ್ಕೆ ಐದು ತಗೊಂಡಿದ್ದ. ನಂತರ ನಾನು ಮತ್ತೆ ಟೆಸ್ಟನ್ನು ತಗೊಂಡಿದ್ದೀನಿ ಪೋಸ್ಟ್ ಟೆಸ್ಟಲ್ಲಿ, ಆವಾಗ ಒಂಬತ್ತು ಮಾರ್ಕ್ಸ್ ತಗೊಂಡಿದ್ದಾನೆ. ಎಸ್, ಅಂದರೆ ಇಂಪ್ರೂವ್ಮೆಂಟ್ ಆಗಿದೆ, ಪ್ರೀ ಟೆಸ್ಟ್ಗೂ ಪೋಸ್ಟ್ ಟೆಸ್ಟ್ಗೂ ಇಂಪ್ರೂವ್ಮೆಂಟ್ ಆಗಿದೆಯಲ್ಲ, ಸೊ ಅಲ್ಲಿ ಆ ಒಂದು ಪರೀಕ್ಷೆಯಲ್ಲಿ ಆ ವಿದ್ಯಾರ್ಥಿ ಸಕ್ಸಸ್ ಆಗಿದ್ದಾನೆ ಅಂತ. ಇನ್ ಕೇಸ್ ಮತ್ತು ಅವನು ಆಗಲಿಲ್ಲ ಅಂತ ಹೇಳಿದ್ರೆ ಅವನ ಪರಿಹಾರಾತ್ಮಕ ಬೋಧನೆಗೆ ತೆಗೆದುಕೊಳ್ಬೇಕು. ಅವನನ್ನು ತರಗತಿಯ ಮುಂಚೆ ಅಥವಾ ತರಗತಿಯ ನಂತರ ಒಂದಷ್ಟು ಸಮಯವನ್ನು ಅವನ ಜೊತೆಗೆ ಕಳೆದು ಅವನಿಗೆ ಪರಿಹಾರ ಒಂದಷ್ಟು ಪಠ್ಯಕ್ರಮವನ್ನು ಸೂಚಿಸ್ತಕ್ಕಂಥದ್ದು ಅದರ ಪ್ರಮುಖ ಉದ್ದೇಶ. ಹಾಗಾಗಿ ಮೌಲ್ಯಮಾಪನದಲ್ಲಿ ನೈದಾನಿಕ ಮೌಲ್ಯಮಾಪನ ಅತ್ಯಂತ ಸೂಕ್ತವಾದದ್ದು ಅಂತೇಳಿ ಹೇಳ್ತಾರೆ. ಎಸ್, ಮುಂದಿನ ಪ್ರಶ್ನೆ, ಕೆಳಗಿನವುಗಳಲ್ಲಿ ಯಾವುದು ಸಂಕಲನಾತ್ಮಕ ಮೌಲ್ಯಮಾಪನದ ಔಪಚಾರಿಕ ತಂತ್ರ? ಸಂಕಲನಾತ್ಮಕ ಮೌಲ್ಯಮಾಪನಕ್ಕೆ ಸಂಬಂಧಪಟ್ಟಂತೆ ಯಾವುದು ಔಪಚಾರಿಕ ತಂತ್ರ ಅಂತ ಕೇಳ್ತಾ ಇದ್ದಾರೆ. ಸೊ ನಿಮ್ಗೆ ಗೊತ್ತಿದೆ ಸಂಕಲನಾತ್ಮಕ ಮೌಲ್ಯಮಾಪನ ಎಸ್ ಎ ಅಂತ ನಾವೇನು ಮಾಡ್ತೀವಿ ಅದು. ಸೊ ಅದಕ್ಕೆ ಔಪಚಾರಿಕ ತಂತ್ರ ಅಂತಂದ್ರೆ ನಾವು ಇವಾಗ ಡೈಲಿ ಬಳಸ್ತಾ ಇರ್ತಕ್ಕಂಥ ತಂತ್ರ ಯಾವುದು ಅಂತ. ಹಿಮ್ಮಾಹಿತಿ, ಪರೀಕ್ಷೆಗಳು, ವೀಕ್ಷಣೆಗಳು, ಚರ್ಚೆಗಳು ಅಂತ ಇದೆ. ಸೊ ಎಲ್ಲ ಹಿಮ್ಮಾಹಿತಿ, ವೀಕ್ಷಣೆಗಳು, ಚರ್ಚೆಗಳು ಅನೌಪಚಾರಿಕ ತಂತ್ರಗಳು. ಹಾಗಾಗಿ ಈ ಪರೀಕ್ಷೆ ಅಂತ ಏನಿದೆ ಅದೇ ಔಪಚಾರಿಕ ತಂತ್ರ ಆಗಿರುತ್ತೆ.
ಸೊ ಇದು ಪರೀಕ್ಷೆಗಳನ್ನು ನಾವು ರೆಗ್ಯುಲರ್ ಆಗಿ ಏನು ಮಾಡ್ತೀವಿ, ಅವೇನೇ ಅಲ್ಲಿ ಔಪಚಾರಿಕ ತಂತ್ರಗಳಾಗಿರುತ್ತೆ. ಅಂದರೆ ನಾವು ರೆಗ್ಯುಲರ್ ಆಗಿ ಅವೇ ಕೆಲಸವನ್ನು ನಾವು ಮಾಡ್ತಾ ಹೋಗ್ತೀವಲ್ವ, ಸೊ ಹಾಗಾಗಿ ಅವೆಲ್ಲ ಔಪಚಾರಿಕ ಹಂತದಲ್ಲಿ ಬರುತ್ತೆ. ಪ್ರಶ್ನಾವಳಿಗಳು, ಸಮೀಕ್ಷೆಗಳು, ಇಂಟರ್ವ್ಯೂಗಳು, ಅವಲೋಕನಗಳು, ಪರೀಕ್ಷೆಗಳು ಇವೆಲ್ಲವೂ ಕೂಡ ಔಪಚಾರಿಕ ತಂತ್ರಗಳು. ಅಂದರೆ ಪರ ಪ್ರಾಸ್ಟ್ ಪಾಠ ಮುಗಿದ ಮೇಲೆ ಮಾಡುವಂಥ ಕೆಲಸಗಳು. ಅಂದರೆ ನೀವು ನೋಟ್ ಮಾಡ್ಕೋಬೇಕಾಗಿರೋದಿಲ್ಲಿ ಬೋಧನಾ ವಿಧಾನದಲ್ಲಿ ಯಾವ ತಂತ್ರಗಳನ್ನು ನಾವು ಬಳಸ್ಕೊಳ್ತೀವಿ ಅಂತ. ಸೊ ಪಾಠದ ಕೊನೆಯಲ್ಲಿ ಶಿಕ್ಷಕರು ಸಾರಾಂಶವನ್ನು ಗುರಿ ಇಟ್ಕೊಂಡು ಪ್ರಶ್ನೆಗಳನ್ನು ರಚನೆ ಮಾಡ್ತಾರೆ ಒಂದು. ನೆಕ್ಸ್ಟು ಸಮೀಕ್ಷೆಗಳನ್ನು ಮಾಡ್ತಾರೆ, ನೆಕ್ಸ್ಟ್ ಇಂಟರ್ವ್ಯೂಗಳನ್ನು ಕೊಡ್ತಾರೆ, ನೆಕ್ಸ್ಟು ಅವಲೋಕನಗಳನ್ನು ಮಾಡ್ತಾರೆ, ಆಮೇಲೆ ಪರೀಕ್ಷೆಗಳನ್ನು ಕೂಡ ನಾವು ಮಾಡ್ತೀವಿ, ಯೋಜನೆಗಳನ್ನು ಕೂಡ ಮಾಡ್ತೀವಿ. ಅಂದರೆ ಜ್ಞಾನವನ್ನು ಸಂಯೋಜಿಸುವಂತಹ ಒಂದು ಮುಕ್ತಾಯದ ಯೋಜನೆ ಅಂತೇಳಿ ಕರಿತೀವಿ. ಸೊ ಅಂತರ ಯೋಜನೆ, ಪ್ರಾಜೆಕ್ಟ್ ವರ್ಕನ್ನು ಕೂಡ ಕೊಡ್ತೀವಿ ಆಫ್ಟರ್ the lesson. So ಇವೆಲ್ಲವೂ ಕೂಡ ಮೌಲ್ಯಮಾಪನದ ತಂತ್ರಗಳು. ಅದರಲ್ಲಿ ಎಸ್ಪೆಷಲಿ ಕೊನೆಯಲ್ಲಿ, ಪಾಠದ ಕೊನೆಯಲ್ಲಿ ಮಾಡುವಂಥವು. ಓಕೆ, ಬಟ್ ಇಲ್ಲಿ ಸಂಕಲನಾತ್ಮಕ ಮೌಲ್ಯ ಅಂತ ಕೇಳಿರೋದ್ರಿಂದ ಸಂಕಲನಾತ್ಮಕ ಅಂತ ಹೇಳಿದ್ರೆ ಕೊನೆಯಲ್ಲಿ, ವರ್ಷದ ಕೊನೆಯಲ್ಲಿ ಅಥವಾ ಅರ್ಧ ವರ್ಷದ ನಂತರ ಪರೀಕ್ಷೆಗಳನ್ನು ಮಾಡಿ ಮಕ್ಕಳನ್ನು ಅವರ ಜ್ಞಾನ ಮಟ್ಟವನ್ನು ತಿಳ್ಕೊಳ್ಳುವಂಥ ಪ್ರಯತ್ನ ಮಾಡ್ತೀವಿ. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ವಿದ್ಯಾರ್ಥಿಗಳ ಕಲಿಕೆಯನ್ನು ಮೌಲ್ಯಮಾಪನ ಮಾಡಲು ಲಿಖಿತ ಮಾರ್ಗದರ್ಶನ ನೀಡುವ ಪದ್ಧತಿ ಯಾವುದು ಅಂತ ಕೇಳಿದ್ದಾರೆ. ಲಿಖಿತ ಮಾರ್ಗದರ್ಶನ ನೀಡುವಂಥ ಪದ್ಧತಿ ಕಾರ್ಯಯೋಜನೆಗಳು, ತಾಳೆಪಟ್ಟಿಗಳು, ಯೋಜನೆಗಳು, ರುಬಿಕ್ಸ್ಗಳು ಅಂತ ಇದೆ. ಸೊ ಇಲ್ಲಿ ಲಿಖಿತ ಮಾರ್ಗದರ್ಶನ ಮಾಡುವಂಥ ಪದ್ಧತಿ ಯಾವುದು ಅಂತ ಕೇಳಿದ್ದಾರೆ. ಸೊ ನೀವು ಬಹಳ ಈಸಿಯಾಗಿ ಇದು ಕೇಳಿರ್ಬೋದು ನೀವು. ಲಿಖಿತ ಅಂತ ಹೇಳಿದರೆ ಇಲ್ಲಿ ಈ ತಾಳೆಪಟ್ಟಿಗಳು ಬರೋದಿಲ್ಲ, ಕಾರ್ಯಯೋಜನೆಗಳು ಕೆಲವೊಮ್ಮೆ ನಾವು ಕಾರ್ಯ ಅಂದ ತಕ್ಷಣ ಅದು ಕೈ ಚಳಕದಿಂದ ಆಗ್ತಕ್ಕಂಥದ್ದಾಗುತ್ತೆ. ಇನ್ನು ಯೋಜನೆಗಳಲ್ಲಿ ಕೆಲವೊಮ್ಮೆ ಮೌಖಿಕನೂ ಇರ್ಬೋದು ಅಥವಾ ಕಾರ್ಯರೂಪದಲ್ಲಿರ್ಬೋದು, ಆದರೆ ಬರವಣಿಗೆಯಲ್ಲಿರುತ್ತೆ ಅಂತ ಹೇಳಲಿಕ್ಕಾಗಲ್ಲ. ಆದರೆ ಈ ರುಬಿಕ್ಸ್ಗಳು ಇದಕ್ಕೆ ಸರಿಯಾದ ಉತ್ತರ. ಹಾಗಾದರೆ ರುಬಿಕ್ಸ್ ಅಂದರೆ ಏನು? ವಿದ್ಯಾರ್ಥಿಗಳ ಕಲಿಕೆಯ ಮಟ್ಟವನ್ನು, ಸಾಧನೆಯನ್ನು ಅಳತೆ ಮಾಡಲಿಕ್ಕೆ ಬಳಸುವಂಥ ಒಂದು ಅಂಕ ನಮೂದಿಸುವ ಮಾರ್ಗದರ್ಶಿ ರುಬಿಕ್ಸ್ ಅಂದರೆ ಭಾಳ ಜನಕ್ಕೆ ಗೊತ್ತಿಲ್ಲ ಏನದು ರುಬಿಕ್ಸು, ಹೇಗೆ ಬರುತ್ತೆ ನೋಡಿ. ಇದು ಮಕ್ಕಳ ಗುಣಮಟ್ಟದ ಸಾಧನೆಯನ್ನು ಅಳತೆ ಮಾಡಲಿಕ್ಕೆ ಬಳಸುವಂಥ ಅಂಕಗಳ ಒಂದು ಮಾರ್ಗದರ್ಶಿ ಅಂತೇಳಿ ಹೇಳ್ತೀವಿ. ಸೊ ವಿದ್ಯಾರ್ಥಿಗಳು ಶಿಕ್ಷಕರು ನೀಡಿದಂತಹ ನಿಯೋಜಿತ ಕಾರ್ಯಗಳನ್ನು ಎಷ್ಟರ ಮಟ್ಟಿಗೆ ಪೂರೈಸಿದ್ದಾರೆ, ಗುಣಮಟ್ಟವನ್ನು ಹೇಗೆ ಕಾಪಾಡಿಕೊಂಡು ಬಂದಿದ್ದಾರೆ, ಈ ಚಟುವಟಿಕೆಗಳನ್ನು ಯಾವ ರೀತಿ ನಿರ್ವಹಿಸಿದ್ದಾರೆ, ಮಾರ್ಗದರ್ಶನ ಸಲಹೆಗಳನ್ನು ಯಾವ ರೀತಿ ಅನುಸರಿಸಿದ್ದಾರೆ ಅಂತಕ್ಕಂಥದ್ದನ್ನು ಅಳತೆ ಮಾಡಲಿಕ್ಕೆ ರಚಿಸಿರುವಂಥ ಸಾಧನ ರುಬಿಕ್ಸ್, ರುಬ್ರಿಕ್ಸ್ ಅಂತೇಳಿ ಕರೀತಾರೆ. ವಿದ್ಯಾರ್ಥಿಗಳು ಕಲಿಕಾ ಚಟುವಟಿಕೆಗಳಲ್ಲಿ ಎಷ್ಟರ ಮಟ್ಟಿಗೆ ಭಾಗವಹಿಸಿದ್ದಾರೆ, ಕಲಿಕೆಯಲ್ಲಿ ಎಷ್ಟು ಆಸಕ್ತಿಯನ್ನು ತೋರಿದ್ದಾರೆ, ಕಲಿಕೆಯ ಪರಿಣಾಮದಿಂದ ವಿದ್ಯಾರ್ಥಿಗಳ ವರ್ತನೆಯಲ್ಲಿ ಆಗಿರುವಂಥ ಬದಲಾವಣೆ ಏನು, ಇವೆಲ್ಲವನ್ನ ವಿಶ್ಲೇಷಿಸಲಿಕ್ಕೆ ತಯಾರಿಸಿರ್ತಕ್ಕಂತಹ ಸಾಧನವೇ ರುಬ್ರಿಕ್ಸ್ ಅಂತೇಳಿ ನಾವು ಹೇಳ್ತೀವಿ. ಸೊ ಇದನ್ನ ಕನ್ಸ್ಟ್ರಕ್ಷನ್ ಹೇಗೆ ಮಾಡ್ತೀವಿ ಅಂತ ನೋಡೋದಾದರೆ, ವಿದ್ಯಾರ್ಥಿಗಳಿಗೆ ಒದಗಿಸಿದ ವಿವಿಧ ನಿಯೋಜಿತ ಕಾರ್ಯಗಳು, ಅನುಸರಿಸಿದ ಮಾನದಂಡಗಳು, ಮತ್ತು ಗುಣಮಟ್ಟದ ನಿರ್ವಹಣೆಗೆ ಬೇಕಾದ ಚರ್ಚೆಗಳು, ಮಾದರಿಗಳ ಅಭ್ಯಾಸ, ಸಮವಯಸ್ಕರ ಒಂದು ಗುಂಪು, ಜೊತೆಗೆ ಒಂದು ಕಾರ್ಯದ ಪುನರಾವರ್ತನೆ, ಇವೆಲ್ಲವನ್ನು ಕೂಡ ಅನುಸರಿಸಿ ನಾವು ರುಬ್ರಿಕ್ಸನ್ನು ತಯಾರು ಮಾಡಿರ್ತೀವಿ. ಸೊ ಅದಕ್ಕೆ ಸಂಬಂಧಪಟ್ಟಂತೆ ವಿಷಯ, ಅದಕ್ಕೆ ಪ್ರಸ್ತುತಪಡಿಸಿರ್ತಕ್ಕಂಥದ್ದು, ಅದರ ಉಪಯುಕ್ತತೆ ಎಷ್ಟಿದೆ ಅಂತ ಹೇಳಿ ನಾವು ಆ ವಿದ್ಯಾರ್ಥಿಗೆ ಮಾರ್ಕ್ಸನ್ನು ಕೊಡ್ತೀವಿ. ಒಂದೊಂದೇ ಕ್ಷೇತ್ರಕ್ಕೆ ಆ ಮಾರ್ಕ್ಸನ್ನು ಕೊಟ್ಟು ಟೋಟಲ್ ಎಷ್ಟು ಮಾರ್ಕ್ಸ್ ಬರುತ್ತೆ ಅಂತಕ್ಕಂಥದ್ದನ್ನು ನೋಡಿ ಅಲ್ಲಿ ಅಳತೆಯನ್ನು ಮಾಡಿರ್ತಾರೆ. ಸೊ ಅದಕ್ಕಾಗಿ ಇದನ್ನು ನಾವು ಏನಂತ ಹೇಳ್ತೀವಿ, ಲಿಖಿತ ಮಾರ್ಗದರ್ಶನ ನೀಡುವ ಪದ್ಧತಿ ಅಂತ ಹೇಳಿ ಕೊಡ್ತೀವಿ. ಓಕೆ, ಮುಂದಿನ ಪ್ರಶ್ನೆ, ಗಣಿತದ ಭಾಷೆಯಿಂದ ದೇವರು ವಿಶ್ವವನ್ನು ಬರೆದಿರುವನು, ಈ ಹೇಳಿಕೆಯನ್ನ ನೀಡಿದವರು ಯಾರು? ಸೊ ಈ ಹೇಳಿಕೆಯನ್ನು ಕೊಟ್ಟಿರ್ತಕ್ಕಂಥದ್ದು ಈ ಖ್ಯಾತ ವಿಜ್ಞಾನಿ, ಟೆಲಿಸ್ಕೋಪ್ನ ಜನಕ, ಕೊನೆಗೆ ತನ್ನ ಟೆಲಿಸ್ಕೋಪ್ನಿಂದ ತಾನೇ ಕಣ್ಣುಗಳನ್ನು ಕಳ್ಕೊಂಡಿರ್ತಕ್ಕಂತಹ ಒಬ್ಬ ಖ್ಯಾತ ವಿಜ್ಞಾನಿಗಳಿವರು. ಸೊ ಯಾರು ನಿಮಗೂ ಈಗ ಆಲ್ರೆಡಿ ಗೊತ್ತಾಗಿರ್ಬೋದು, ಗೆಲಿಲಿಯೋ ಗೆಲಿಲಿರವರು. ಸೊ ಗೆಲಿಲಿಯೋ ಗೆಲಿಲಿಯೋರ ಬಗ್ಗೆ ಎಷ್ಟು ಸರಿ ಓದಿದ್ರು ಕೂಡ ಕಡಿಮೆನೆ ಅವರ ಒಂದು ಸಾಧನೆ. ಸೊ ಗೆಲಿಲಿಯೋ ಅವರು ಹೇಳಿದ್ದಾರೆ ಗಣಿತದ ಬಗ್ಗೆ, ಗಣಿತ ಭಾಷೆಯಿಂದ ದೇವರು ವಿಶ್ವವನ್ನು ಬರೆದಿದ್ದಾನೆ ಅಂತ ಹೇಳ್ತಾರೆ. ಅಂದ್ರೆ ಗಣಿತ ಇಲ್ಲ ಅಂದ್ರೆ ವಿಶ್ವನೇ ಇಲ್ಲ ಅನ್ನೋ ಒಂದು ರೀತಿಯಲ್ಲಿ ಈ ಒಂದು ಅರ್ಥ ಕೊಡುತ್ತೆ. ನೆಕ್ಸ್ಟ್ ಪ್ರಶ್ನೆ, ನಿತ್ಯ ದಿನನಿತ್ಯ ಜೀವನದಲ್ಲಿ ಗಣಿತವನ್ನು ಬೋಧಿಸುವಾಗ ಗಣಿತ ಶಿಕ್ಷಕನು ಸ್ಥಳೀಯ ಬ್ಯಾಂಕಿಗೆ ಭೇಟಿ ನೀಡಿ ಹೋಗಿ ಬರ್ಲಿಕ್ಕೆ ಒಂದು ಕೆಲಸವನ್ನ ಕೊಡ್ತಾನೆ. ಈ ವಿಧಾನ ಕಲಿಕಾ ಸಂಪನ್ಮೂಲವನ್ನ ಶಿಕ್ಷಕರು ಬಳಸ್ಕೊಳ್ಬೋದು. ಅಂದ್ರೆ ಯಾವ ವಿಧದ ಕಲಿಕಾ ಸಂಪನ್ಮೂಲವನ್ನ ಶಿಕ್ಷಕರು ಬಳಸ್ಕೊಳ್ತಾರೆ ಅಂತ. ಮೂರ್ತ ರೂಪದ ಕಲಿಕಾ ಸಂಪನ್ಮೂಲ, ಸಮುದಾಯ ಸಂಪನ್ಮೂಲ, ಚಟುವಟಿಕೆಯ ಸಂಪನ್ಮೂಲ, ನೈಜ ಸನ್ನಿವೇಶದ ಸಂಪನ್ಮೂಲ ಅಂತ ಇದೆ. ಸೊ ನಿಮ್ಗೆ ಇಲ್ಲಿ ಗೊತ್ತಾಗ್ತಾ ಇದೆ, ಈ ಬ್ಯಾಂಕ್ ಅವೆಲ್ಲವೂ ಬರ್ತಕ್ಕಂಥದ್ದು ಸಮುದಾಯ ಸಂಪನ್ಮೂಲಗಳು. ಸೊ ಸಮುದಾಯ ಸಂಪನ್ಮೂಲ ಅಂತಂದ್ರೆ ನಮ್ಮ ಸುತ್ತಮುತ್ತಲು ಇರುವಂತಹ ವಿವಿಧ ಸಂಪನ್ಮೂಲಗಳು, ಗಣಿತ ಕಲಿಕೆಗೆ ನೆರವಾಗುವಂಥ ಸಂಪನ್ಮೂಲಗಳನ್ನ ಸಮುದಾಯ ಸಂಪನ್ಮೂಲಗಳು ಅಂತ ಕರಿತೀವಿ. ಅದು ಪೋಸ್ಟ್ ಆಫೀಸ್ ಆಗಿರ್ಬೋದು, ಅಥವಾ ಯಾವುದೇ ಬ್ಯಾಂಕ್ ಆಗಿರ್ಬೋದು, ಅಥವಾ ಯಾವುದೇ ಕಮರ್ಷಿಯಲ್ ಒಂದು ಬಿಸ್ನೆಸ್ ಮಾಡ್ತಕ್ಕಂತಹ ಒಂದು ಏಜೆನ್ಸಿಗಳಾಗಿರ್ಬೋದು, ಮತ್ತು ಹಣದ ವ್ಯವಹಾರ ಮಾಡ್ತಕ್ಕಂತಹ ಒಂದು ಸಂಘ ಸಂಸ್ಥೆಗಳಾಗಿರ್ಬೋದು, ಇವೆಲ್ಲವೂ ಕೂಡ ಸಮುದಾಯ ಸಂಪನ್ಮೂಲಗಳು. ಸೊ ಮ್ಯಾಥಮೆಟಿಕ್ಸನ್ನು ಕಲೀಲಿಕ್ಕೆ ತುಂಬ ಹೆಲ್ಪ್ಫುಲ್ ಆಗ್ತಕ್ಕಂತಹ ವಿವಿಧ ಅಂಶಗಳು. ಎಸ್, ಮುಂದಿನ ಪ್ರಶ್ನೆ, ಕೆಳಗಿನವುಗಳಲ್ಲಿ ಯಾವುದು ನಿರಂತರ ಸಮಗ್ರ ಮೌಲ್ಯಮಾಪನದ ಪ್ರಕಾರ ಒಂದು ದೃಷ್ಟಿಕೋನದ ಬದಲಾವಣೆ ಅಲ್ಲ? ಸೊ ಈ ಪ್ರಶ್ನೆನ ನೀವು ಅರ್ಥ ಮಾಡ್ಕೊಳ್ಳಿ, ತುಂಬ ಸಿಂಪಲ್ ಆದಂತಹ ಪ್ರಶ್ನೆ. ಏನಂತ ಕೊಟ್ಟಿದ್ದಾರೆ? ಯಾವುದು ನಿರಂತರ ಸಮಗ್ರ ಮೌಲ್ಯಮಾಪನದ ಪ್ರಕಾರ ಒಂದು ದೃಷ್ಟಿಕೋನದ ಬದಲಾವಣೆ ಅಲ್ಲ ಅಂತ ಕೊಟ್ಟಿದ್ದಾರೆ. ಸೊ ಯಾವುದು ಅಲ್ಲ ನೋಡಿ, ಆಪ್ಷನ್ಸಲ್ಲಿ ಕಂಠಪಾಠದಿಂದ ಭಾಗವಹಿಸುವ ಭಾಗವಹಿಸುವಂತಹ ಕಲಿಕೆ ಕಡೆಗೆ, ಎರಡನೇದು ಕಲಿಕಾ ಪ್ರಕ್ರಿಯೆಯಿಂದ ಕಲಿಕಾ ಫಲದ ಕಡೆಗೆ, ಮೂರನೇದು ಉತ್ಪನ್ನದಿಂದ ಪ್ರತಿಕ್ರಿಯೆ ಕಡೆಗೆ, ನಾಲ್ಕನೇದು ಪಾಂಡಿತ್ಯ ಮತ್ತು ಸಹ ಪಾಂಡಿತ್ಯಗಳೆರಡೂ ಅಂತ ಕೊಟ್ಟಿದ್ದಾರೆ. ಸೊ ಅಂದರೆ ಕಲಿಕಾ ಪ್ರಕ್ರಿಯೆ ಅಂತಕ್ಕಂಥದ್ದು ಯಾವಾಗಲೂ ಕೂಡ ಕಂಟಿನ್ಯೂಸ್ ಆಗಿ ನಡೀತಾ ಇರುತ್ತೆ. ಅಂದರೆ ನಾವು ಸಿ ಸಿ ಇ ಅಂತ ಏನು ಹೇಳ್ತೀವಿ, ನಿರಂತರ ಮತ್ತು ಸಮಗ್ರ ಮೌಲ್ಯಮಾಪನದಲ್ಲಿ ನಾವು ಮಾಡ್ತಿದ್ದೀವಿ. ಸೊ ಹಾಗಾಗಿ ಈ ಒಂದು ದೃಷ್ಟಿಕೋನದ ಬದಲಾವಣೆ ಅಲ್ಲ ಅಂತ ಏನು ಹೇಳಿದಾರಲ್ಲ, ಅದಕ್ಕೆ ಸರಿಯಾದ ಉತ್ತರ ಏನಪ್ಪ ಅಂತಂದರೆ ಕಲಿಕಾ ಪ್ರಕ್ರಿಯೆಯಿಂದ ಕಲಿಕಾ ಫಲದ ಕಡೆಗೆ. ಇದು ನಿರಂತರ ಸಮಗ್ರ ಮೌಲ್ಯಮಾಪನದ ಪ್ರಕಾರ ಒಂದು ದೃಷ್ಟಿಕೋನದ ಬದಲಾವಣೆ ಅಲ್ಲ, ಒಂದು ದೃಷ್ಟಿಕೋನದ ಬದಲಾವಣೆ ಅಲ್ಲ ಅಂತ ನಾವು ಅದನ್ನು ಹೇಳ್ಬೋದು. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಗಣಿತದ ಸ್ವಭಾವವು ಏನಾಗಿರುತ್ತೆ? ಕಲ್ಪನೆ ಮತ್ತು ಒಳಜ್ಞಾನ, ನಿಯತ ಕ್ರಮ ಮತ್ತು ಅಭ್ಯಾಸ, ಉಪಯುಕ್ತತೆ ಮತ್ತು ಪ್ರಾಯೋಗಿಕತೆ, ಮಾಹಿತಿ ಸಂಸ್ಕರಣೆ. ಇದನ್ನು ಗಣಿತದ ಸ್ವಭಾವ ಯಾವ ರೀತಿಯಾಗಿದೆ ಅಂತಕ್ಕಂಥದ್ದನ್ನು ಕೇಳಿದ್ದಾರೆ. ಸೊ ಗಣಿತ ಅಂತಂದರೆ ನಿಮ್ಗೆ ಗೊತ್ತು ಏನು, it is most useful thing, ಅಂದರೆ ಎಲ್ಲದಕ್ಕಿಂತನೂ ಕೂಡ ನಮಗೆ ತುಂಬ ಉಪಯುಕ್ತ ಆಗಿರ್ತಕ್ಕಂಥದ್ದು ಅಂತ, ಹೌದಲ್ವಾ? ಅಂದರೆ ಅರ್ಥ ಏನು, ಗಣಿತ ಅಂತಕ್ಕಂಥದ್ದು ನಮಗೆ ಯಾವಾಗಲೂ ಕೂಡ ಉಪಯೋಗಕ್ಕೆ ಬರುವಂಥದ್ದು, ಜೊತೆಗೆ ಅದು ಪ್ರಾಯೋಗಿಕತೆಯನ್ನು ಒಳಗೊಂಡಿರ್ತಕ್ಕಂಥದ್ದು. ಈ ರೀತಿ ನಾವು ಯೋಚನೆ ಮಾಡ್ತೀವಿ. ಸೊ ಹಾಗಾಗಿ ನೇರವಾಗಿ ನಾವು ಆಪ್ಷನ್ ತ್ರೀ ಅಂತ ಹೇಳ್ತೀವಿ. ಬಟ್ ಸರಿಯಾದ ಉತ್ತರ ಏನಪ್ಪ ಅಂತಂದರೆ ಕಲ್ಪನೆ ಮತ್ತು ಒಳಜ್ಞಾನ. ಗಣಿತ ಅಂತ ಹೇಳಿದ್ರೆ ನಮ್ಗೆ ಗೊತ್ತಿರಬೇಕು ಕಲ್ಪನೆ ಮತ್ತು ಒಳಜ್ಞಾನ. ಹೇಗೆ ಗಣಿತವು ಸಂಖ್ಯೆಯನ್ನು, ಅಳತೆಯನ್ನು ಒಂದು ಅದಕ್ಕೆ ಸಂಬಂಧಪಟ್ಟಂತೆ ಒಂದು ಪರಿಣಾಮದ ವಿಜ್ಞಾನ ಅಂತ ಕೂಡ ಹೇಳ್ತೀವಿ. ಜೊತೆಗೆ ಚಿಹ್ನೆಗಳನ್ನು ಒಳಗೊಂಡಿರುತ್ತೆ. ಯಾವುದೇ ಒಂದು ವಿಚಾರವನ್ನು ಮಾಡುವಾಗ ಭೌತಿಕ ಶಕ್ತಿಯನ್ನು ಬಳಸ್ಕೊಳ್ತೀವಿ. ತಾರ್ಕಿಕ ವಿಶ್ಲೇಷಣೆ ಮತ್ತು ವೈಯಕ್ತಿಕ ಅಭಿವ್ಯಕ್ತಿ ಇತ್ ಇತ್ಯಾದಿ ವಿಚಾರಗಳನ್ನು ಗಣಿತ ಒಳಗೊಂಡಿರುತ್ತೆ. ಹಾಗಾಗಿ ಇದನ್ನು ನಾವು ಕಲ್ಪನೆ ಮತ್ತು ಒಳಜ್ಞಾನ ಅಂತ ಹೇಳ್ಬೋದು. ಸೊ ಆಪ್ಷನ್ ಒಂದು ಇದಕ್ಕೆ ಸರಿಯಾದ ಉತ್ತರ. ಇದು ಅಧಿಕೃತ ಕೀ ಉತ್ತರನೇ ಆಗಿರುತ್ತೆ, ಯಾವುದೇ ಗೊಂದಲ ಬೇಡ ಅಂತ ಹೇಳ್ತಾ ಸೊ ಇಲ್ಲಿಗೆ ಈ ಒಂದು ಪ್ರಶ್ನೆ ಪತ್ರಿಕೆಯನ್ನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗ್ತೀನಿ. ನಿಮ್ಮ ಫೀಡ್ಬ್ಯಾಕ್ ಏನಿದೆ ಅವುಗಳನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿದರೆ ನಾನು ಮುಂದಿನ ವಿಡಿಯೋವನ್ನು ಮಾಡಲಿಕ್ಕೆ ಹೆಲ್ಪ್ಫುಲ್ ಆಗುತ್ತೆ. ಸೊ ಸುದೀರ್ಘವಾಗಿ ಉತ್ತರಕ್ಕೆ ಸಂಬಂಧಪಟ್ಟಂಥ ಎಲ್ಲ ಡೀಟೇಲ್ಗಳು ನಿಮಗೆ ನಾನು ಹೇಳುವಂಥ ಪ್ರಯತ್ನ ಮಾಡಿದ್ದೆ. ಇಲ್ಲ ಸರ್, ಸಂಕ್ಷಿಪ್ತವಾಗಿ ಹೇಳಿ ಮುಂದುವರಿಸಿ ಅಂತಕ್ಕಂಥದ್ದು ನೀವು ಏನಾದರೂ ಹೇಳಿದರೆ ನಾನು ನೆಕ್ಸ್ಟ್ ಕ್ವಶನ್ ಪೇಪರನ್ನು ಅದೇ ರೀತಿಯಾಗಿ ಬಿಡಿಸ್ತೀನಿ ಅಂತ ಹೇಳ್ತಾ, have a nice day, bye.